ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಫೈನಲಿ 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 ಯಾರಪ್ಪ ವಿಲ್ ಜಾಕ್ಸ್ ಬದಲಾಗಿ ಯಾರು ಆಡ್ತಾರೆ ಆರ್ ಸಿ ಬಿ ಪರವಾಗಿ ಅಂತ ಕನ್ಫರ್ಮ್ ಆಗಿದೆ ಅಂತ ಹೇಳಬೇಕು. ಬೆಂಕಿ ಆಟಗಾರ ಎಂಟ್ರಿ ಕೊಟ್ಟಾಯಿತು ಅಂತ ಹೇಳಬೇಕು. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರುಮ, ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು. ಆಲ್ರೆಡಿ ಒಂದು ಪಂದ್ಯ ಸ್ಟಾರ್ಟಿಂಗಲ್ಲೇ ಸೋತಿದ್ದು ಅಂತ ಹೇಳಬೇಕು. ಅದು ಕೂಡ ಹೀನಾಮಾನಾಗಿ ಸೋತಿದ್ದು ಅಂತ ಹೇಳಬೇಕು. ಆದರೆ ಆರ್ ಸಿ ಬಿ ತಂಡಕ್ಕೆ ನಮ್ಮ ಹೋಮ್ ಗ್ರೌಂಡಲ್ಲಿ ಆಡ್ತೀನಿ ಅಂತ ಹೇಳಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆಲ್ಲಲೇಬೇಕು. ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗಬೇಕು ಅಂತ ಅಂದರೆ ಹದಿನೆಂಟು ರನ್ ಅಥವಾ ಹದಿನೆಂಟು ಓವರ್ ಇದ್ದಾಗಲೇ ಚೇಸ್ ಮಾಡಿ ಬಿಸಾಕಬೇಕು ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ವಿಲ್ ಜಾಕ್ಸ್ ಇದ್ದಿತ್ತು ಅಂದರೆ ಒಂದು ಸ್ಟ್ರೆಂತ್ ಇತ್ತು ಮಿಡ್ಲ್ ಓವರ್ಸಲ್ಲಿ ಅಂತ ಹೇಳಬೇಕು. ಆದರೆ ಈಗ ವಿಲ್ ಜಾಕ್ಸ್ ಎಲ್ಲ ಯಾರಪ್ಪ ಈಗ ಮಿಡ್ಲ್ ಓವರ್ಸಲ್ಲಿ ರನ್ ಹೊಡೆ ಅಂತ ಆಟಗಾರ ಯಾರಿದ್ರಪ್ಪ ಆರ್ ಸಿ ಬಿ ಪರವಾಗಿ ಯಾರಿದ್ರಪ್ಪ ಅಂತಾರೆ ಗೊತ್ತಿರ್ಬೋದು, ಯಾರು ಅಲ್ಲ ಗುರು, ಅದು ನಮ್ಮ Glen Maxwell ಅಂತ ಹೇಳಬೇಕು ಗುರು. Glen Maxwell ಬ್ಯಾಟ್ ಅನ್ನೋರು ಕೂಡ ಸರಿ ಇರ್ತಾರೆ, ಯಾಕಂದ್ರೆ ಅವ್ರು ಆ ರೀತಿ ಫಾರ್ಮ್ ಇರುತ್ತೆ ಅಂತ ಹೇಳಬೇಕು. ಆದರೆ ಇದು ಆರ್ ಸಿ ಬಿ ಅವರೇ ಕನ್ಫರ್ಮ್ ಮಾಡಾಯಿತು ಅಂತ ಹೇಳಬೇಕು. Glen Maxwell ಅವರು ಖಂಡಿತವಾಗ್ಲೂ ಸಿ ಎಸ್ ಕೆ ವಿರುದ್ಧ ಆಡ್ತಾರೆ ಅಂತ. ಮತ್ತು ಅವರು ಕೂಡ ಕನ್ಫರ್ಮ್ ಆಗಿ ಹೇಳ್ತಾರೆ, ನಾನು ಆಡೇ ಆಡ್ತೀನಿ ಸಿ ಎಸ್ ಕೆ ವಿರುದ್ಧ ಅಂತ. Glen Maxwell ಅವರು ಆಡೋದಲ್ಲ ಗುರು, ಒಳ್ಳೆ ಫಾರ್ಮಲ್ಲಿ ಬ್ಯಾಟಿಂಗ್ ಆಡಬೇಕು ಮತ್ತು ವಿಕೆಟ್ ಕೂಡ ತಕ್ಕೊಡ್ಬೇಕು, ಮಿಡ್ಲ್ ಓವರ್ಸ್ ರನ್ ಹೊಡಿಬೇಕು ಗುರು. ಒಂದು ಐವತ್ತು ಅರವತ್ತು ರನ್ ಹೊಡಿಲೇಬೇಕು ಗುರು. ಮಿಡ್ಲ್ ಓವರ್ಸಲ್ಲಿ ಬಂದು ಬಾಲ್ ಟು ಬಾಲ್ ರನ್ ಹೊಡಿದಲ್ಲ ಗುರು, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿ ಪುಷ್ ಮಾಡಬೇಕು ರನ್. ಹದಿನೆಂಟು ರನ್ ಇದೆ ಅಥವಾ ಹದಿನೆಂಟುವರೆಗೆ ಚೇಸ್ ಮಾಡಬೇಕು ಅಂತ ಆರ್ ಸಿ ಬಿ ತಂಡ ಈ ಬ್ಯಾಟಿಂಗ್ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡಬೇಕು ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಅಂತ ಹೇಳ್ತೀನಿ ಗುರು. Glen Maxwell ಅವರು ಬಿಟ್ಟು ಅಂತ ನೀನು ಯಾರು ಅಂತ ಹೇಳ್ಕೊಳ್ಳೋಂಥ ಆಟಗಾರ ಇಲ್ಲ ಅಂತ ಹೇಳಬೇಕು. ಫಾರಿನರ್ಸ್ ಯಾರು ಇಲ್ಲ ಅಂತ ಹೇಳಬೇಕು. ಒಳ್ಳೆ ಆಲ್ರೌಂಡರ್ ಅಂತ ಹೇಳಬೇಕು. ಇದ್ದಾರೆ ನಮ್ಮ ಇಂಡಿಯನ್ಸ್ ಅವರು, ನಮ್ಮ ಕನ್ನಡಿಗ ಪ್ಲೇಯರ್ಸ್ಗಳು ಕೂಡ ಇದ್ದಾರೆ, ನಮ್ಮ ಮನೋಜ್ ಅವರು ಇದ್ದಾರೆ, ಮತ್ತು ಇನ್ನು ಬೇಕಾದಷ್ಟು ಜನ ಆಟಗಾರರಿದ್ದಾರೆ. ಅವರು ಇಂಥ ಕ್ರೂಷಿಯಲ್ ಟೈಮಲ್ಲಿ ಆರ್ ಸಿ ಬಿ ತಂಡ ಯಾರು ಕೂಡ ಚಾನ್ಸ್ ಕೊಡೋದಿಲ್ಲ. ಯಾವುದೇ ಒಂದು ಟೀಮ್ ಅವರು ಕೂಡ ಇಂಥ ಕ್ರೂಷಿಯಲ್ ಟೈಮಲ್ಲಿ ಒಳ್ಳೆ ಆಟಗಾರರಿಗೆ ಚಾನ್ಸ್ ಕೊಡ್ತಾರೆ ಹೊರತು ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡೋಕೆ ನೋಡೋದಿಲ್ಲ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಚಾನ್ಸ್ ಕೊಟ್ಟೆ ಕೊಡುತ್ತೆ. Glen Maxwell ಅವರು ಕೂಡ ಕನ್ಫರ್ಮ್ ಮಾಡಾಗಿದೆ, ನಾನು ಆಡೇ ಆಡ್ತೀನಿ ಸಿ ಎಸ್ ಕೆ ವಿರುದ್ಧ ಅಂತ ಆರ್ ಸಿ ಬಿ ತಂಡ ಕೂಡ ಕನ್ಫರ್ಮ್ ಆಗಿ ಹೇಳಿತೆ ಅಂತ ಹೇಳಬೇಕು. ಆದರೆ ಯಾವ ರೀತಿ ಫಾರ್ಮಲ್ಲಿ ಇರ್ತಾರೆ ಅದು ಮೇನು ಗುರು. ಆಡ್ತೀನಿ ಅಂತ ಹೋಗಿ ನಾನು ಕೂಡ ಆಡ್ಬೋದು, ಆದರೆ ಯಾವ ರೀತಿ ಫಾರ್ಮಲ್ಲಿ ಬ್ಯಾಟಿಂಗ್ ರನ್ ನೋಡ್ತೀನಿ ಅದು ಮ್ಯಾಟ್ರ್ ಆಗುತ್ತೆ ಅಂತ ಹೇಳಬೇಕು. Glen Maxwell ಅವ್ರಿಗೆ ಯಾರು ಕೂಡ ಹೇಳ್ಕೊಡೋ ಅಂತ ಅವಶ್ಯಕತೆ ಇಲ್ಲ. ಅವ್ರಿಗೆ ಈ ರೀತಿ ಆಡೋ ಆ ರೀತಿ ಆಡೋ ಅಂತ ಒಳ್ಳೆ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಯಾವ ರೀತಿ ಆಡ್ತಾರೋ ಗೊತ್ತು Glen Maxwell ಬಗ್ಗೆ, ಅವ್ರ ಬಗ್ಗೆ ಬ್ಯಾಟಿಂಗ್ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಆದರೆ ಫಾರ್ಮಲ್ಲಿ ಇಲ್ಲ Glen ಮ್ಯಾಕ್ಸ್ ಅಂತ ಹೇಳಬೇಕು. ಆ ಫಾರ್ಮ್ನ ಯಾವ ರೀತಿ ಕಂಡ್ಕೊಳ್ಳೋದು ಅಂತ Glen Maxwell ಅವರು ಯೋಚನೆ ಮಾಡಬೇಕು. ಸ್ವಲ್ಪ ಹೊತ್ತು ನಿಂತು ಆಡಬೇಕು, ಒಂದು ಹತ್ತು ಬಾಲ್ ನೋಡಬೇಕು Glen ಮ್ಯಾಕ್ಸ್ ಅಂತ ಹೇಳಬೇಕು. ಬಂದು ಬಂದಾಗಲೇ ಬೀಸಬಾರ್ದು ಅಂತ ಹೇಳ್ತೀನಿ ಗುರು. ನೀವೇ ಕಳ್ಸ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ, ಬಾಯ್ ಬಾಯ್.